ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ವಂದೇ ಪದ್ಮಕರಾಂ ಪ್ರಸನ್ನವದನಾಂ ಸೌಭಾಗ್ಯದಾಂ ಭಾಗ್ಯದಾಂ ಹಸ್ತಾಭ್ಯಾಂ ಅಭಯಪ್ರದಾಂ ಮಣಿಗಣೈರ್ನಾನಾವಿಧೈರ್ಭೂಷಿತಾಂ ಭಕ್ತಾಭೀಷ್ಟಫಲಪ್ರದಾಂ ಹರಿಹರ ಬ್ರಹ್ಮಾದಿಭಿಃ ಸೇವಿತಾಂ ಪಾರ್ಶ್ವೇ ಪಂಕಜಶಂಖ ಪದ್ಮನಿಧಿಭಿರ್ಯುಕ್ತಾಂ ಸದಾ ಶಕ್ತಿಭಿಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಕನಕಧಾರಾ ಸ್ತೋತ್ರದ ಪೀಠಿಕೆಯನ್ನು ಆರಂಭ ಮಾಡಿದ್ದೆವು. ಅದಕ್ಕೆ ಸಂಬಂಧಿಸಿದಂಥ ಒಂದೇ ಒಂದು ಅಂಶವನ್ನು ಈಗ ಹೇಳಿ ಮುಂದೆ ಕನಕಧಾರಾ ಸ್ತೋತ್ರದ ಮೊದಲನೆಯ ಸ್ತೋತ್ರವನ್ನು ಅಧ್ಯಯನ ಮಾಡುವ ಪ್ರಯತ್ನ ಮಾಡೋಣ. ಲಕ್ಷ್ಮೀದೇವಿಗೆ ಸಂಬಂಧಿಸಿದಂಥ ಅನೇಕ ವೇದ ಶಾಖೆಗಳ ಮಂತ್ರರಾಶಿ ಇದೆ. ಪ್ರತ್ಯೇಕವಾದ ಉಪಾಸನಾ ಕ್ರಮಗಳೂ ಇದ್ದಾವೆ. ಅದರಲ್ಲೊಂದು ಪ್ರಧಾನವಾದಂಥ ಉಪಾಸನಾ ವಿದ್ಯೆಯನ್ನೇ ಕಮಲಾತ್ಮಿಕಾ ವಿದ್ಯೆ ಅಂತ ಹೇಳಿ ಕರೆಯುವಂಥದ್ದು. ಇದು ದಶಮಹಾವಿದ್ಯೆಯಲ್ಲೊಂದು ವಿದ್ಯೆ. ಆದರೆ ಈ ಲಕ್ಷ್ಮೀದೇವಿಗೆ ಸಂಬಂಧಿಸಿದ ಈ ಕಮಲಾತ್ಮಿಕ ಅನ್ನುವ ವಿದ್ಯೆಯನ್ನ ತಿಳಿಯಬೇಕಾದರೆ ಗುರುಮುಖತಃ ನಾವು ದೀಕ್ಷೆಯನ್ನು ಸ್ವೀಕರಿಸಿರಬೇಕು. ಅದನ್ನ ಸಾಧನೆ ಮಾಡಬೇಕಾದರೆ ಮಹಾ ಕಠಿಣ, ಅದು ಕಷ್ಟ ಸಾಧ್ಯ. ಎಲ್ಲರಿಗೂ ಅದು ಸಾಧ್ಯವಾಗತ್ತೆ ಅಂತ ಹೇಳುವುದು ಕಷ್ಟವೇ. ಹೀಗಾಗಿ ಜನಸಾಮಾನ್ಯರನ್ನ ದೃಷ್ಟಿಯಲ್ಲಿಟ್ಟುಕೊಂಡಂತಹ ಶ್ರೀ ಶ್ರೀ ಶಂಕರ ಭಗವತ್ಪಾದರು, ನೋಡಿ, ಅವರ ಹೆಸರೇ ಕರುಣಾಲಯಂ ಅಂತ ಹೇಳ್ತಾರೆ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ. ಇಂತಹ ದಯಾಸಂಪನ್ನರಾದಂಥ ಶಂಕರ ಭಗವತ್ಪಾದರು ಲೋಕದ ಸಾಮಾನ್ಯರನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಈ ಮಂತ್ರಗಳು, ಉಪಾಸನೆ, ಅನುಷ್ಠಾನ ಇದೆಲ್ಲ ಸಾಮಾನ್ಯರಿಗೆ ಕಷ್ಟವಾಗತ್ತೆ, ಆಗೋದಿಲ್ಲ ಅಂತ ಹೇಳಿ ಕನಕಧಾರಾ ಸ್ತೋತ್ರದಲ್ಲಿ ಆ ಎಲ್ಲ ಮಂತ್ರ ವಿಶೇಷಗಳನ್ನು ಅಡಗಿಸಿ ನಮಗೆ ಕೊಟ್ಟು ನಮಗೆ ಮಹೋಪಕಾರ ಮಾಡಿದ್ದಾರೆ. ಇಷ್ಟು ವಿಚಾರದೊಂದಿಗೆ ಮೊದಲನೆಯ ಸ್ತೋತ್ರವನ್ನು ಆರಂಭವನ್ನು ಮಾಡೋಣ. ಅಂಗಂ ಹರೇ ಪುಳಕಭೂಷಣಮಾಶ್ರಯಂತೀ ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ ಅಂಗೀಕೃತಾಖಿಲ ವಿಭೂತಿರಪಾಂಗಲೀಲಾ ಮಾಂಗಲ್ಯದಾಸ್ತು ಮಮ ಮಂಗಲದೇವತಾಯಾಃ. ರೋಮಾಂಚನ ಹೊಂದಿದ ಶ್ರೀಹರಿಯ ದೇಹವನ್ನ ನಿತ್ಯ ನೂತನ ಪ್ರೇಮದಿಂದ ಆಶ್ರಯಿಸಿರುವ ಸಕಲ ವೈಭವಗಳ ಮೂರ್ತಿವೆತ್ತವಾಗಿರಬಹುದಾದ ಮಂಗಳ ಸ್ವರೂಪಳಾದ ಮಹಾಲಕ್ಷ್ಮಿಯು ತಮಾಲ ವೃಕ್ಷದ ಮೊಗ್ಗಾದ ಹೂವನ್ನ ಒಂದು ಭೃಂಗವು ಹೇಗೆ ಅದರ ಮಕರಂದಕ್ಕಾಗಿ ಆಶ್ರಯಿಸಿಕೊಂಡಿರುತ್ತೋ ಹಾಗೆ ಶ್ರೀಹರಿಯನ್ನ ಸದಾಕಾಲವು ಅಮ್ಮನ ದೃಷ್ಟಿಯು ಆಶ್ರಯಿಸಿಕೊಂಡಿರುತ್ತೆ. ಆತನನ್ನೇ ನಿತ್ಯವೂ ನೋಡುತ್ತಾ ಸೇವಿಸುತ್ತಿರುವಂತಹ ಸರ್ವಮಂಗಳ ಸ್ವರೂಪಳಾದಂಥ ಅಮ್ಮನ ಕೃಪಾದೃಷ್ಟಿಯು ನಮಗೆ ಮಾಂಗಲ್ಯವನ್ನ ನೀಡಲಿ, ಅಂದರೆ ಶುಭವನ್ನ ನೀಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ ಭಗವತ್ಪಾದರು. ಇದು ಈ ಶ್ಲೋಕದ ಹೊರನೋಟದ ಅರ್ಥ. ಈಗ ಇದರ ಆಂತರ್ಯವನ್ನು ತಿಳಿಯುವ ಪ್ರಯತ್ನ ಮಾಡಬೇಕು. ಆತ್ಮೀಯರೇ, ಈ ಶ್ಲೋಕದ ಮೊದಲ ಪಾದವೇ ಹಲವು ದೃಷ್ಟಿಯಿಂದ ಚಿಂತನೆ ಮಾಡಬೇಕಾಗಿದೆ. ಮೊಟ್ಟ ಮೊದಲಿಗೆ ಅಂಗಂ ಹರೇಹೇ ಅಂತ ಆರಂಭ ಮಾಡಿದ್ದಾರೆ. ಅಂದರೆ ಶ್ರೀಹರಿಯ ಅರ್ಧಾಂಗಿಯಾದ, ಶ್ರೀಹರಿಯ ಅಂಗದಲ್ಲಿಯೇ ಇರಬಹುದಾದ ಮಹಾಲಕ್ಷ್ಮಿ ಅಂತ ಆರಂಭ ಮಾಡಿದ್ದಾರೆ. ಶಂಕರ ಭಗವತ್ಪಾದರು ಎಂದಿಗೂ ಸಹ ಸಮಯಾಚಾರದಿಂದಲೇ ದೈವವನ್ನು ಉಪಾಸನೆ ಮಾಡಬೇಕು ಅನ್ನುವಂಥ ಮಾರ್ಗದರ್ಶನ ಮಾಡಿದ್ದಾರೆ. ಸಮಯಾಚಾರ ಅಂದರೆ ಪ್ರಕೃತಿ ಪುರುಷ, ಅಂದರೆ ಲಕ್ಷ್ಮೀನಾರಾಯಣರಿಬ್ಬರನ್ನು ಸೇರಿಯೇ ಪೂಜೆ ಮಾಡಬೇಕು, ಜಪಿಸಬೇಕು, ಧ್ಯಾನ ಮಾಡಬೇಕು, ಸ್ತೋತ್ರ ಮಾಡಬೇಕು ಅಂತ. ಹರಿಯನ್ನ ಬಿಟ್ಟು ಲಕ್ಷ್ಮಿ ಇಲ್ಲ, ಲಕ್ಷ್ಮಿಯನ್ನ ಬಿಟ್ಟು ಹರಿ ಇರೋದಿಲ್ಲ. ಹಾಗಾಗಿ ಶಂಕರ ಭಗವತ್ಪಾದರ ಮತ್ತೊಂದು ಮಹಾನ್ ಕೃತಿ ಸೌಂದರ್ಯ ಲಹರಿಯಲ್ಲಿ ಪ್ರಾರಂಭವೇ ಶಿವಶಕ್ತ್ಯಾಯುಕ್ತೋ ಯದಿ ಭವತ ಶಕ್ತಃ ಪ್ರಭವಿತುಂ ಅಂತ ಆರಂಭ ಮಾಡಿದ್ದಾರೆ. ಶಿವನು ಶಕ್ತಿಯ ಸಹಿತವಾಗಿರುವಾಗಲೇ ಈ ವಿಶ್ವವನ್ನು ಸೃಷ್ಟಿ ಮಾಡಿದನು ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಸೌಂದರ್ಯ ಲಹರಿಯಲ್ಲಾಗಲಿ, ಈ ಕನಕಧಾರಾ ಸ್ತೋತ್ರದಲ್ಲಾಗಲಿ ಶಿವಶಕ್ತಿಗಳ ಐಕ್ಯ ಸ್ವರೂಪವನ್ನೇ ಹೇಳ್ತಾ ಇದ್ದಾರೆ, ಸಾಮರಸ್ಯವನ್ನೇ ಹೇಳ್ತಾ ಇದ್ದಾರೆ ಅನ್ನುವುದನ್ನು ನಾವು ಭಾವಿಸಬೇಕು. ಇನ್ನು ಈ ಕನಕಧಾರಾ ಸ್ತೋತ್ರದ ಮೊಟ್ಟ ಮೊದಲ ಸ್ತೋತ್ರದಲ್ಲಿ ಅಂಗಂ ಅನ್ನುವ ಶಬ್ದದಿಂದ ಆರಂಭ ಮಾಡಿದ್ದಾರೆ. ಅಂಗಂ ಹರೇ ಪುಳಕಭೂಷಣಮಾಶ್ರಯಂತೀ. ಜಗನ್ಮಾತೆ ಮಹಾಲಕ್ಷ್ಮಿಯು ಶ್ರೀಮನ್ನಾರಾಯಣನ ಅಂಗವನ್ನೇ ಸದಾಕಾಲವು ಆಶ್ರಯಿಸಿಕೊಂಡಿದ್ದಾಳೆ. ಹೀಗೆ ಹರಿಯನ್ನಾಶ್ರಯಿಸಿಕೊಂಡಿರುವಾಗ ಅಮ್ಮನಿಗೆ ಕ್ಷಣ ಕ್ಷಣಕ್ಕೂ ಅವನ ಆಲಿಂಗನ ರೋಮಾಂಚನ ಉಂಟು ಮಾಡ್ತಾ ಇದೆಯಂತೆ. ಅಂತಹ ಲಕ್ಷ್ಮಿಯನ್ನ ಇಲ್ಲಿ ಹರಿಯ ಆಶ್ರಯದಲ್ಲಿ ಇರುವವಳು ಅಂತ ಹೇಳ್ತಾ ಇದ್ದಾರೆ ಭಗವತ್ಪಾದರು.
ಆತ್ಮೀಯರೇ, ಲಕ್ಷ್ಮಿಗೆ ಮತ್ತೊಂದು ಹೆಸರು ಶ್ರೀ ಅಂತ ಹೇಳಿ. ಶ್ರೀ ಅಂತಂದ್ರೇನೆ ಅನೇಕ ಅರ್ಥಗಳಿದ್ದಾವೆ. ಅದರಲ್ಲಿ ಒಂದು ಅರ್ಥ ಶ್ರೀಯತೆ ಆಶ್ರಯತೆ ಅಂತ. ಅಂದರೆ ಆಶ್ರಯಿಸಿಕೊಂಡಿರುವವಳು. ಯಾರನ್ನ ಆಶ್ರಯಿಸಿಕೊಂಡಿದ್ದಾಳೆ ಅಮ್ಮ ಅಂದರೆ ಹರೇ, ಶ್ರೀಹರಿಯನ್ನ ಸದಾಕಾಲ ಅಮ್ಮ ಆಶ್ರಯಿಸಿಕೊಂಡಿರುವುದರಿಂದ ಆಕೆಯನ್ನ ಶ್ರೀ ಅಂತ ಹೇಳಿ ಕರೆಯುವಂಥದ್ದು. ಹೇಗೆ ಬೆಳಕು ಸೂರ್ಯನನ್ನ ಆಶ್ರಯಿಸಿಕೊಂಡಿರುತ್ತೋ ಹಾಗೆ ಅಮ್ಮ ಹರಿಯನ್ನ ಆಶ್ರಯಿಸಿಕೊಂಡಿರ್ತಾಳೆ. ಸೂರ್ಯನಿಂದ ಬೆಳಕನ್ನ ದೂರ ಮಾಡಲು ಸಾಧ್ಯವಿಲ್ಲ, ಹಾಗೆ ನಾರಾಯಣನಿಂದ ಲಕ್ಷ್ಮಿಯನ್ನ ಬೇರ್ಪಡಿಸಲು ಸಾಧ್ಯವೇ ಇಲ್ಲ. ಹೀಗಾಗಿ ನಮಗೂ ಇಡೀ ವಿಶ್ವಕ್ಕೂ ಆಶ್ರಯವಾಗಿರುವಂಥವಳು ಶ್ರೀ ಅನ್ನುವಂಥ ಐಶ್ವರ್ಯ ದೇವತೆಯಾದ ಲಕ್ಷ್ಮಿ. ಅಂತಹ ಲಕ್ಷ್ಮಿ ನಾರಾಯಣನನ್ನ ಆಶ್ರಯಿಸಿಕೊಂಡಿದ್ದಾಳೆ ಅಂತ. ಹೀಗೆ ಆತ್ಮೀಯರೇ, ಪ್ರತಿ ಶ್ಲೋಕದಲ್ಲೂ ಗುರುಗಳು ಲಕ್ಷ್ಮೀನಾರಾಯಣರಿಬ್ಬರನ್ನೂ ಒಟ್ಟೊಟ್ಟಿಗೆ ಸಾಮರಸ್ಯ ಭಾವದಿಂದಲೂ ಸಮಯಾಚಾರದಿಂದಲೂ ಪ್ರಾರ್ಥನೆ ಮಾಡಿದ್ದಾರೆ, ಕೀರ್ತಿಸಿದ್ದಾರೆ ಈ ಸ್ತೋತ್ರಮಾಲೆಗಳಲ್ಲಿ. ಹೀಗೆ ಶ್ರೀಹರಿಯನ್ನ ಮಹಾಲಕ್ಷ್ಮಿ ಆಶ್ರಯಿಸಿಕೊಂಡಿದ್ದಾಳೆ. ಮತ್ತೊಂದು ವಿಶೇಷವನ್ನ ನಾವಿಲ್ಲಿ ಕಾಣಬಹುದು. ಕನಕಧಾರಾ ಸ್ತೋತ್ರದ ಉದ್ಘಾಟನೆ ಆಗಿರುವಂಥದ್ದು ಅಂಗಂ ಅನ್ನುವ ಪದದಿಂದ. ಈ ಅಂಗಂ ಅನ್ನುವ ಪದದಲ್ಲಿ ಮೊಟ್ಟ ಮೊದಲನೆಯ ಅಕ್ಷರ ಆ. ಶಾಸ್ತ್ರ ಹೇಳುತ್ತೆ ವರ್ಣಾನಾಂ ಆದಿಬೀಜಂ. ಆ ಅನ್ನುವ ಅಕ್ಷರ ಮೊಟ್ಟ ಮೊದಲನೆಯ ಅಕ್ಷರವಾಗಿದೆ ವರ್ಣಮಾಲೆಯಲ್ಲಿ. ನಾವು ಆ ಅಕ್ಷರವನ್ನು ಹೇಳಬೇಕಾದರೂ ಆ ಅಂದಾಗ ಬಾಯಿ ಪೂರ್ತಿಯಾಗಿ ತೆರೆದುಕೊಳ್ಳುತ್ತೆ. ಹಾಗೆ ತೆರೆದುಕೊಳ್ಳುವುದರ ಅರ್ಥ ಏನು ಅಂದರೆ ಪೂರ್ಣ ವಿಕಸನ ಅಂತ, ಅದರ ಸಂಕೇತ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೃಷ್ಣನೂ ಸಹ ಭಗವದ್ಗೀತೆಯಲ್ಲಿ ಅಕ್ಷರಾಣಾಂ ಅಕಾರೋಸ್ಮಿ ಅಂತ ಹೇಳಿದ್ದಾನೆ. ಆ ಅನ್ನುವಂಥ ಅಕ್ಷರ ನಾನೇ ಆಗಿದ್ದೇನೆ ಅಂತ ಭಗವಂತ ಹೇಳ್ತಾ ಇದ್ದಾರೆ. ಅಕ್ಷರ ಅಂದರೆ ಕ್ಷರವಲ್ಲದ್ದು ಅಂತ, ನಾಶವಿಲ್ಲದ್ದು. ನಾಶವಿಲ್ಲದ ತತ್ವ ಯಾವುದು ಅಂದರೆ ಅದೇ ಭಗವತ್ ತತ್ವ, ಅವನೇ ನಾರಾಯಣ ಅಂತ. ಹಾಗಾಗಿ ಈ ಸ್ತೋತ್ರದಲ್ಲಿ ಆ ಅನ್ನುವ ಅಕ್ಷರದಿಂದ ಆರಂಭಿಸಿದ್ದಾರೆ ಗುರುಗಳು ಅಂತಂದ್ರೆ ನಾರಾಯಣನಿಗೆ ಸಂಬಂಧಿಸಿದಂತಹ ಬೀಜಾಕ್ಷರದಿಂದ ಆರಂಭ ಮಾಡಿದ್ದಾರೆ ಅನ್ನುವುದನ್ನು ತಿಳಿಯಬೇಕು. ಮತ್ತು ಇಲ್ಲಿ ಅಂಗಂ ಅನ್ನುವುದಕ್ಕೆ ಮತ್ತೊಂದು ದೃಷ್ಟಿಯ ವ್ಯಾಖ್ಯಾನವನ್ನು ಉಪಾಸಕರು ಹೇಳ್ತಾರೆ. ಆ ಅನ್ನುವಂಥದ್ದು ಈಗಾಗಲೇ ನೋಡಿದಂತೆ ನಾರಾಯಣ, ಹರಿ. ಗ ಅಂತಂದ್ರೆ ಗಮಯತಿ ಅಂತ. ಅಂಗಂ ಅಂತಂದ್ರೆ ಶ್ರೀಹರಿಯ ಕಡೆಗೆ ನಮ್ಮನ್ನ ನಡೆಯುವಂತೆ ಮಾಡುವವಳು, ಶ್ರೀಹರಿಯಲ್ಲಿ ಸೇರಿಸುವವಳು ಜಗನ್ಮಾತೆ ಅನ್ನುವ ಮತ್ತೊಂದು ದೃಷ್ಟಿಯ ಅರ್ಥ ಅಂತ.
ಹೀಗೆ ಹರಿಯ ಅಂಗವನ್ನು ಆಶ್ರಯಿಸಿಕೊಂಡಿರುವಂತಹ ಲಕ್ಷ್ಮಿಯ ದೃಷ್ಟಿಯು ನಮಗೆ ಮಾಂಗಲ್ಯವನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನೋಡಿ, ಮೊದಲು ಯಾರು ಹರಿಯನ್ನ ಪ್ರಾರ್ಥನೆ ಮಾಡ್ತಾರೋ ಅವರಿಗೆ ಮಾತ್ರ ಸಿರಿಯ ಅನುಗ್ರಹವಾಗತ್ತೆ. ಹೀಗಾಗಿ ಭಗವತ್ಪಾದರು ಇಲ್ಲಿ ಹೇಳ್ತಾ ಇದ್ದಾರೆ, ಮಂಗಳ ದೇವತೆಯೇ, ನೀನು ನಿನ್ನ ಕಡೆಗಣ್ಣ ನೋಟದ ಲೀಲಾ ಮಾತ್ರದಿಂದಲೇ ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿದ್ದೀಯಲ್ಲಮ್ಮ. ಜಗನ್ಮಾತೆ ಕಣ್ಣನ್ನು ತೆರೆದರೆ ಸೃಷ್ಟಿ, ಕಣ್ಣನ್ನು ಮುಚ್ಚಿದರೆ ಲಯ ಅಂತ ಹೇಳ್ತಾರೆ. ಅದಕ್ಕೆ ಲಲಿತಾ ಸಹಸ್ರನಾಮದಲ್ಲಿ ಹೇಳ್ತಾರೆ ಅಮ್ಮನನ್ನ ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಲಿಹಿ. ಆಕೆ ಕಣ್ಣು ತೆರೆದರೆ ಸೃಷ್ಟಿ, ನಿಂತರೆ ಸ್ಥಿತಿ, ಮುಚ್ಚಿದರೆ ಲಯ. ಇದು ಅಮ್ಮನ ಶಕ್ತಿ ಅಂತ. ಹೀಗಾಗಿ ಆ ಜಗನ್ಮಾತೆಯ ಲಕ್ಷ್ಮಿಯ ಕೃಪಾದೃಷ್ಟಿಯು ನಮ್ಮನ್ನು ಸದಾಕಾಲ ಕರುಣಿಸಲಿ, ಮಂಗಳವನ್ನು ಕೊಡಲಿ ಅಂತ. ಇಂತಹ ಮಂಗಳ ದೇವತೆಯಾದ ಮಹಾಲಕ್ಷ್ಮಿಯು ಶ್ರೀಹರಿಯನ್ನು ಆಶ್ರಯಿಸಿದ್ದಾಳೆ. ಹೇಗೆ ಆಶ್ರಯಿಸಿದ್ದಾಳೆ ಎನ್ನುವುದಕ್ಕೆ ಅವರೊಂದು ಉಪಮಾನವನ್ನು ಕೊಡ್ತಾ ಇದ್ದಾರೆ. ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ. ಇಲ್ಲಿ ಹರಿಯನ್ನ ಒಂದು ತಮಾಲ ವೃಕ್ಷಕ್ಕೆ ಹೋಲಿಸಿದ್ದಾರೆ. ಈ ತಮಾಲ ವೃಕ್ಷ ಅಂದ್ರೆ ದಾಲ್ಚಿನ್ನಿ ಮರ ಅಂತ ಹೇಳ್ತಾರೆ. ಅದನ್ನ ಕೆಲವರು ಹೊಂಗೆಯ ಮರ ಅನ್ನುವ ದೃಷ್ಟಿಯಲ್ಲೂ ಹೇಳುವುದು ಉಂಟು. ಯಾಕೆ ಇಲ್ಲಿ ಗುರುಗಳು ಹರಿಯನ್ನ ವೃಕ್ಷಕ್ಕೆ ಹೋಲಿಸಿದ್ದಾರೆ ಅಂತಂದ್ರೆ, ನೋಡಿ, ವೇದಗಳಲ್ಲಿ ಒಂದು ಮಾತುಂಟು, ವೃಕ್ಷ ಏವ ಸ್ತಬ್ಧ ದಿವಿತಿಷ್ಠತ್ಯೇಕಃ ಅಂತ. ಹಾಗೆ ರುದ್ರದಲ್ಲಿ ಮತ್ತೊಂದು ವಿಚಾರವಿದೆ, ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯ ಅಂತ. ಅಂದ್ರೆ ವೇದಗಳಲ್ಲಿ ಭಗವಂತನನ್ನ ವೃಕ್ಷಕ್ಕೆ ಹೋಲಿಸಿದ್ದಾರೆ ಅಂತ. ಯಾಕೆ ವೃಕ್ಷಕ್ಕೆ ಹೋಲಿಸಿದ್ದಾರೆ ಅಂದ್ರೆ ಅವನು ನಿರ್ವಿಕಾರಿ, ಆದ್ದರಿಂದ ಅವನನ್ನು ವೃಕ್ಷಕ್ಕೆ ಹೋಲಿಸಿದ್ದಾರೆ. ಯಾಕೆ ಅಂತಂದ್ರೆ ನೋಡಿ, ವೃಕ್ಷ ಯಾರಿಗೂ ಬನ್ನಿ ಬನ್ನಿ ನಾನು ಆಶ್ರಯ ಕೊಡ್ತೀನಿ ಅಂತ ಕರೆಯೋದಿಲ್ಲ. ಯಾರು ಬಯಸಿ ಬಂದರೆ ಅವರಿಗೆಲ್ಲರಿಗೂ ಹಣ್ಣನ್ನು ಕೊಡುತ್ತೆ, ಆಶ್ರಯವನ್ನು ಕೊಡುತ್ತೆ. ಆ ಮರವನ್ನು ಕತ್ತರಿಸಲು ಬಂದರೂ ಮೊದಲು ಅವರಿಗೆ ಆಶ್ರಯ ಕೊಡುತ್ತೆ. ಆ ಮರಕ್ಕೆ ನೀರನ್ನ ಎರೆಯಲು ಬಂದರೂ ಅವರಿಗೂ ಆಶ್ರಯ ಕೊಡುತ್ತೆ. ಹೀಗಾಗಿ ಈ ಮರ ಅನ್ನುವಂಥದ್ದು ದ್ವಂದ್ವಾತೀತವಾದದ್ದು, ಹಣ್ಣನ್ನು ಕೊಟ್ಟು ಸುಖವನ್ನ ಆನಂದವನ್ನು ಕೊಡುವಂಥದ್ದು. ಹಾಗಾಗಿ ಭಗವಂತ ದ್ವಂದ್ವಾತೀತ ಸ್ಥಿತಿ ಆದ್ದರಿಂದ ವೃಕ್ಷಕ್ಕೆ ಹೋಲಿಸಿದ್ದಾರೆ. ಅವನಿಗೆ ಯಾರಿಂದ ಏನೂ ಆಗಬೇಕಾಗಿಲ್ಲ, ಹೊಗಳಿದರೂ ಸರಿ ತೆಗಳಿದರೂ ಸರಿ, ಲೋಕಕ್ಕೆ ಅವನು ಆಶ್ರಯದಾತನಾಗಿದ್ದಾನೆ, ಆಶ್ರಯ ಕೊಡುವುದೇ ಅವನ ಕರ್ತವ್ಯ ಅಂತ. ಹೀಗಾಗಿ ರಾಗ ದ್ವೇಷಗಳಿಲ್ಲದೆ ಇರತಕ್ಕಂಥ ಭಗವಂತನನ್ನ ವೃಕ್ಷಕ್ಕೆ ಹೋಲಿಸಿದ್ದಾರೆ ಇಲ್ಲಿ ಗುರುಗಳು. ಇಂತಹ ತಮಾಲ ವೃಕ್ಷದಲ್ಲಿ ಆಕರ್ಷಣೀಯವಾದ ಮೊಗ್ಗಿನೋಪಾದಿಯಲ್ಲಿರಬಹುದಾದಂತಹ ಹೂಗಳಿದೆ, ಅದು ಆಭರಣವಾಗಿದೆಯಂತೆ.
ಆ ಮರಕ್ಕೆ. ಅಂತಹ ಆ ಹೂಗಳನ್ನ ಭೃಂಗಗಳು ಅರಸಿಕೊಂಡು ಬರುತ್ತೆ, ಸದಾ ಅದನ್ನು ಆಶ್ರಯಿಸಿಕೊಂಡಿರುತ್ತೆ. ಹಾಗೆ ಅಮ್ಮನ ಆಕರ್ಷಣೀಯವೂ ದಯಾಪೂರ್ಣವೂ ಆದ ಕಡೆಗಣ್ಣು ಹರಿಯ ಮೇಲಿರುತ್ತೆ. ಹೀಗೆ ಅಮ್ಮನ ಆ ಕಡೆಗಣ್ಣು ನಾರಾಯಣನನ್ನ ಸ್ಪಂದಿಸುವಂತೆ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ನ ಖಲು ಕುಶಲ ಸ್ಪಂದಿತುಮಪಿ ಅಂತಾರೆ ಸೌಂದರ್ಯ ಲಹರಿಯಲ್ಲಿ ಭಗವತ್ಪಾದರು. ಹಾಗೆ ನಾರಾಯಣ ಸ್ಪಂದಿಸಿದರೇನೇ ನಮಗೆಲ್ಲ ವರ ಲಭ್ಯವಾಗಬೇಕಾದರೆ, ಹಾಗೆ ನಾರಾಯಣ ಸ್ಪಂದಿಸಬೇಕಾದರೆ ಜಗನ್ಮಾತೆಯ ಕೃಪಾದೃಷ್ಟಿ, ಆ ಕಡೆಗಣ್ಣು ನಮ್ಮ ಮೇಲೆ ಬೀಳಬೇಕು, ಆಗಲೇ ನಮಗೆ ಮಂಗಳ ಪ್ರಾಪ್ತಿಯಾಗುವಂಥದ್ದು. ಹೀಗಾಗಿ ಅಮ್ಮನ ಆ ದೃಷ್ಟಿಮಾಲ ನಮಗೆ ಮಂಗಳವನ್ನು ಕೊಡಲಿ. ಸದಾಕಾಲವೂ ವಿಷ್ಣುವನ್ನೇ ನೋಡುತ್ತಿರುವ ಆ ಅಮ್ಮನ ಕಣ್ಣುಗಳು ನಮಗೆ ಶುಭವನ್ನು ಉಂಟು ಮಾಡಲಿ. ಯಾರಾದರೂ ಸರಿ ಹರಿ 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 ಅಂತ ಹೇಳಿ ಪ್ರಾರ್ಥಿಸಿದಾಗ ಅಮ್ಮ ಬೇಗ ಕೇಳಿ ಅನುಗ್ರಹ ಮಾಡ್ತಾಳಂತೆ. ಹಾಗಾಗಿ ಶಂಕರ ಭಗವತ್ಪಾದರು ಇಲ್ಲಿ ಮಮ ಮಂಗಳ ದೇವತಾಯಾಹ ಅಂತ ಹೇಳಿ ಮೊದಲನೆಯ ಶ್ಲೋಕವನ್ನ ಮುಕ್ತಾಯ ಮಾಡ್ತಾರೆ. ಹಾಗಾದರೆ ಲಕ್ಷ್ಮೀದೇವಿಯು ಶಂಕರರಿಗೆ ಅನುಗ್ರಹ ಮಾಡಿದಳೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಯಾಕೆಂದ್ರೆ ಮಮ ಮಂಗಳ ದೇವತಾಯಾಹ ಅಂತ ಪ್ರಾರ್ಥನೆ ಮಾಡಿದರಲ್ಲ, ಹಾಗಾಗಿ ಕೇಳಿದ್ದೇನೋ ಶಂಕರ ಭಗವತ್ಪಾದರೆ ನಿಜ, ಆದರೂ ಮಹಾಲಕ್ಷ್ಮೀ ಕರುಣೆ ಮಾಡಿದ್ದು ಅನುಗ್ರಹಿಸಿದ್ದು ಆ ಬಡ ಮುದುಕಿಗೆ. ಏಕೆಂದರೆ ಆಕೆಯಲ್ಲಿ ಪುಣ್ಯ ಇಲ್ಲದ್ದರಿಂದ ತಮಗೆ ಆ ಬಡ ಮುದುಕಿ ಭಿಕ್ಷೆಯನ್ನ ಕೊಟ್ಟಿದ್ದರಿಂದ, ಶುದ್ಧವಾದ ಮನಸ್ಸಿನಿಂದ ಕೊಟ್ಟಿದ್ದರಿಂದ ಅದರಿಂದಲೇ ತೃಪ್ತರಾದಂತಹ ಶಂಕರ ಭಗವತ್ಪಾದರು ಯದೃಚ್ಛಾಲಾಭ ಸಂತುಷ್ಟೋ, ಸಂತುಷ್ಟರಾದಂತಹ ಭಗವತ್ಪಾದರು ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿದರು. ಆಕೆಗೆ ಬಂದ ದಾರಿದ್ರ್ಯವನ್ನು ದೂರ ಮಾಡಮ್ಮ ಅಂತ ಹೇಳಿ ಕೇಳಿಕೊಂಡ್ರು. ಆಗ ಮಹಾಲಕ್ಷ್ಮಿಯು ಕರುಣೆಯನ್ನ ಬೀರಿ ಕನಕಧಾರ ಪ್ರಾಪ್ತಿಯಾಗುವಂತೆ ಮಾಡಿದಳು. ನೋಡಿ, ಆಗ ಶಂಕರರೇನಾದರೂ ಲಕ್ಷ್ಮಿಯನ್ನ ಮನಸ್ಸಿನಲ್ಲಿಯೇ ಪ್ರಾರ್ಥನೆ ಮಾಡಿ, ಅಮ್ಮ ಇವಳಿಗೆ ಅನುಗ್ರಹ ಕೊಡತಾಯಿ ಅಂತೇನಾದರೂ ಪ್ರಾರ್ಥನೆ ಮಾಡಿದ್ದರೆ ಜಗನ್ಮಾತೆ ಅನುಗ್ರಹಿಸ್ತಾ ಇದ್ಲು. ಆದರೆ ನಾವು ಇಲ್ಲಿ ತಿಳಿಯಬೇಕಾದ್ದೇನು ಅಂದರೆ, ಅವರೇನಾದರೂ ಉಚ್ಚ ಧ್ವನಿಯಲ್ಲಿ ಜಗನ್ಮಾತೆಯನ್ನು ಪ್ರಾರ್ಥಿಸದೇ ಹೋಗಿದ್ದಿದ್ದರೆ, ಕೇವಲ ಮನಸ್ಸಿನಲ್ಲಿಯೇ ಪ್ರಾರ್ಥನೆ ಮಾಡಿ ಅನುಗ್ರಹ ಮಾಡಮ್ಮ ಅಂತಿದ್ದರೆ ನಮಗೆ ಈ ದಿವ್ಯವಾದಂಥ ಭವ್ಯವಾದ ಮಂತ್ರಮಯವಾದ ಸ್ತೋತ್ರ ಸಿಗ್ತಾ ಇರಲಿಲ್ಲ.
ಹೀಗಾಗಿ ಪ್ರತಿಯೊಬ್ಬರೂ ಈ ಕನಕಧಾರಾ ಸ್ತೋತ್ರದ ಪಾರಾಯಣ ಮಾಡುವಾಗ ಮಮ ಮಂಗಲ ದೇವತಾಯಾಹ ಅಂತ ಪ್ರಾರ್ಥನೆ ಮಾಡಿಕೊಳ್ತಾರಲ್ಲ, ಅದು ಅವರವರಿಗೆ, ಅಂದರೆ ಯಾರು ಪಾರಾಯಣ ಮಾಡುತ್ತಾರೋ ಅವರಿಗೆ ಆ ಮಂಗಳ ಸ್ವರೂಪಳಾದಂಥ ಜಗನ್ಮಾತೆ ಮಹಾಲಕ್ಷ್ಮಿ, ಅವಳ ಕಡಗಣ್ಣು, ನಾರಾಯಣನನ್ನ ಆಶ್ರಯಿಸಿಕೊಂಡಿರುವಂಥ ಆ ದಯಾಪೂರ್ಣವಾದಂಥ ಕಣ್ಣುಗಳು ರಕ್ಷಣೆ ಮಾಡಲಿ, ಮಂಗಳವನ್ನು ಕೊಡಲಿ ಅನ್ನುವಂಥ ಒಂದು ವಿಶೇಷವಾದ ಚಿಂತನೆಯನ್ನ ಈ ಮೊದಲ ಸ್ತೋತ್ರದಲ್ಲಿ ಅಡಕ ಮಾಡಿಟ್ಟಿದ್ದಾರೆ ಗುರುಗಳು. ಅಂತಹ ಗುರುಗಳಿಗೂ ನಮಸ್ಕಾರಗಳನ್ನು ಹೇಳ್ತಾ, ಆ ಜಗನ್ಮಾತೆ ಮಹಾಲಕ್ಷ್ಮಿಗೂ ನಾರಾಯಣನಿಗೂ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಸ್ತೋತ್ರವನ್ನು ಪಾರಾಯಣ ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.